Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಹೌದು, ಬಿಜಾಪುರದ vlog. ನಾ ಮೊನ್ನೆ ರೆಡಿಯಾಗಿ ಕಾರ್ ಹತ್ತುವಾಗ vlog ನ ನಿಲ್ಲಿಸಿದ್ದೆ. ಅಲ್ಲಿಂದ ಇದು ಕಂಟಿನ್ಯೂಯೇಷನ್. ನಾವು ಅಲ್ಲಿಂದ ಅಂದರೆ ನಾವು ಉಳ್ಕೊಂಡಂಥ ಹೋಟೆಲಿಂದ ನೇರವಾಗಿ ಬಂದಿದ್ದು ಇಳಕಲ್ ಸಂಗೀತ ಅವರ ಮನೆಗೆ. ಹೌದು, ಇಳಕಲ್ ಸಂಗೀತ ಬಿಜಾಪುರ್. ಏನಪ್ಪ ಇದು ಕನೆಕ್ಷನ್ ಅಂದ್ಕೊಂಡ್ರೆ, ತವರೂರು ಇಳಕಲ್, ಹಾಗೆ ಗಂಡನ ಊರು ಬಿಜಾಪುರ. ಈ ತವರೂರಲ್ಲಿ ಮಗ್ಗದ ನೇಕಾರರು ಪಡ್ತಾ ಇರೋ ಕಷ್ಟನ ನೋಡೋಕ್ಕಾಗದೆ ನಮ್ಮ ಸಂಗೀತ ತೊಗೊಂಡಂಥ ನಿರ್ಧಾರ, ಅದು ಕೋವಿಡ್ ಟೈಮಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ಅವರಿಗೆ ಸಹಾಯ ಮಾಡಬೇಕು ಅಂಥೇಳಿ, ಮೇಡಮ್ ಈ ಥರ ಇದೆ, ಅವರಿಗೆಲ್ಲ ತುಂಬ ಕಷ್ಟದಲ್ಲಿದ್ದಾರೆ, ಏನಾದರೂ ಒಂದು ಸಹಾಯ ಮಾಡ್ತೀರಾ ಅಂತ ಕೇಳಿದ್ರು. ನಮಗೂ ಇಳಕಲ್ ಸೀರೆ ಅಥವಾ ಅಲ್ಲಿ ನೇಕಾರರು ಹೇಗಿರ್ತಾರೆ ಅನ್ನೋ ನೋಡೋ ಕುತೂಹಲ, ನನಗಂತೂ ಹೊಸ ಹೊಸದನ್ನು ನೋಡೋಕ್ಕೆ ತುಂಬಾ ಕುತೂಹಲ. ಒಂದೇ ಮಾತಿಗೆ ಆಯಿತು, ನಾವು ಯಾವಾಗ ಬರ್ತೀವೋ ಗೊತ್ತಿಲ್ಲ, ಬಟ್ ಬರ್ತೀವಿ ಅಂತ ಹೇಳಿದ್ವಿ. ಒನ್ ಫೈನ್ ಡೇ ನಾವು ಡಿಸಿಷನ್ ತೊಗೊಂಡ್ವಿ, ಹೋಗೋಣ ಅಂಥೇಳಿ. ಎಲ್ಲರೂ ಮಾಸ್ಕ್ ಹಾಕ್ಕೊಂಡು, ಅದು ಕೊರೋನಾ ಟೈಮ್ ಆಗಿರೋದ್ರಿಂದ ಮಾಸ್ಕ್ ಹಾಕ್ಕೊಂಡು ಇಳಕಲ್ಲಿಗೆ ಹೋದ್ವಿ. ಹೋಗಿ ನೋಡುವಾಗ, ನಾನು ಈ ಕತೆನ ಸುಮಾರು ಸಲ ಹೇಳಿದರೂ ಕೂಡ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ಹೊಸ ಸಬ್ಸ್ಕ್ರೈಬರ್ಸ್ಗೋಸ್ಕರ. ಅಲ್ಲಿಗೆ ಹೋಗಿ ಸಂಗೀತನ ಜೊತೆ ಎಲ್ಲ ಓಡಾಡಿದ್ವಿ, ಕೆಲವು ಅಂಗಡಿಗಳನ್ನು ನೋಡಿದ್ವಿ. ನೇಕಾರನ್ನ ಹೋಗಿ ಭೇಟಿ ಮಾಡೋಣ ಅಂಥೇಳಿ ನೇಯ್ಗೆ ಮಾಡೋ ಜಾಗಕ್ಕೆ ಹೋಗಿ ನೋಡಿದಾಗ, ಆ ಪರಿಸ್ಥಿತಿ ನೋಡಿದಾಗ ಹೊಟ್ಟೆ ಅಂತೂ ತುಂಬಾ ಸಂಕಟ ಆಯಿತು. ಕರಳು ಚುರುಕಂತಾರಲ್ಲ, ಆ ಥರ ನಮ್ಗೆ ಭಾಳ ಸಂಕಟ ಆಯಿತು. ಯಾಕಂದರೆ ಗುಂಡಿಯಲ್ಲಿ ಕುತ್ಕೊಂಡು ಇಡೀ ಹಗಲು ರಾತ್ರಿ ನೇಯ್ಗೆ ಮಾಡ್ತಾರೆ. ಅದು ಶೀಟು, ತಲೆ ಮೇಲೆ ಇರೋದು ಶೀಟು, ಆ ಬಿಸಿ ತಾಪಕ್ಕೆ ಒಂಥರ ಒಲೆ ಮೇಲೆ ಕೂತಂಗಿರುತ್ತೆ. ಆ ಥರ ಕೂತ್ಕೊಂಡು ಕಾಲು ಕೈ ಎರಡನ್ನೂ ಬಳಸಿ ನೇಯ್ಗೆ ಮಾಡ್ತಾರೆ. ಅವ್ರು ಹೇಳಿದ್ರು ಒಂದು ಕಣ್ಣಲ್ಲಿ ನೀರು ತುಂಬಿಕೊಂಡು, ಮೇಡಮ್ ಈ ಕೋವಿಡ್ ಬಂದಾಗಿಂದ ನಮಗೆ ದಿನಕ್ಕೆ ಐವತ್ತು ರೂಪಾಯಿನೂ ಬರ್ತಾಯಿಲ್ಲ, ಇಳಕಲ್ ಸೀರೆ ಇವಾಗ ಜನ ಮೊದ್ಲಂಗೆ ಕೊಂಡ್ಕೊಳ್ಳೋದು ಇಲ್ಲ, ನಮಗೆ ತುಂಬ ಕಷ್ಟ ಆಗಿದೆ ಪರಿಸ್ಥಿತಿ ಅಂತ ಹೇಳಿದ್ರು. ನಾವು ವೀಡಿಯೋ ಮಾಡಿದ್ವಿ. ನನಗೂ ಕೂಡ ನಿಮ್ಮ ಈ ಪ್ರೋತ್ಸಾಹ, ಈ ಪ್ರೀತಿ ಇಷ್ಟರ ಮಟ್ಟಿಗೆ ಸಿಗುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ವಿಡಿಯೋ ಮಾಡ್ಕೊಂಡು ಬಂದು ಹಾಕಿದ್ದೆ ತಡ, ಇಷ್ಟು ಚೆನ್ನಾಗಿ ಆರ್ಡ್ರ್ ಬಂತು. ಒಂದು ಹದಿನೈದು ದಿನಕ್ಕೇನೋ ನನಗೆ ಅವರೆಲ್ಲ ನೇಕಾರರು ಸೇರಿ ನನಗೊಂದು ಸೀರೆ ಕಳಿಸ್ಕೊಟ್ರು. ಸೀರೆ ಕಳಿಸ್ಕೊಟ್ಬಿಟ್ಟು ಎಲ್ರಿಗೂ ಫೋನ್ ಮಾಡಿಬಿಟ್ಟು, ಮೇಡಮ್ ನಾವಿವತ್ತು ದಿನಕ್ಕೆ ಐನೂರು ರೂಪಾಯಿ ತೊಗೊಂಡು ಹೋಗ್ತಾಯಿದ್ದೀವಿ ಮನೆಗೆ ಅಂತ ಖುಷಿಯಾಗಿ ಹೇಳಿದಾಗ, ಏನು ನನ್ಗೆ ನಿಜವಾಗ್ಲೂ ಅದಕ್ಕಿಂತ ಇನ್ನೇನು ಬೇಕು, ಒಂಥರ ಕುಣಿದಾಡಬೇಕು, ಅಷ್ಟು ತೃಪ್ತಿ, ಅಷ್ಟು ಸಂತೋಷ. ಹೇ ಹೌದು, ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ವಿ ನಾವು ಅನ್ನೋ ಒಂದು ಏನು ಹೇಳ್ತಾರಲ್ಲ ತೃಪ್ತಿ ನಮ್ಗೆ ಸಿಕ್ತು.
ಒಂದೊಂದು ಹೆಜ್ಜೆ ಇಡುವಾಗಲೂ ನನ್ನ ಈ ಚಾನಲ್ ನಡೆಸ್ಕೋತಾ ಪ್ರತಿ ಹೆಜ್ಜೆಯಲ್ಲೂ ನನಗನ್ಸಿದ್ದು ಒಂದೇ, ಏ ಹೌದು, ನಾವು ಒಬ್ಬರಲ್ಲ ಒಬ್ರಿಗೆ ಏನೋ ಒಂದು ರೀತಿಯಲ್ಲಿ ಸಹಾಯ ಆಗ್ತಾಯಿದೆ ಅಂದಾಗ ಯಾಕೆ ನಾವು ಮಾಡಬಾರ್ದು ಅಂತಲೇ ನಾವು ನಿರ್ಧಾರ ತೊಗೊಂಡಿದ್ದು. ಅವತ್ತು ಶುರುವಾದ ಈ ಇಳಕಲ್ಗೂ ನಮಗೂ ಇರೋ ನಂಟು ಮಧ್ಯದಲ್ಲಿ ಸಂಗೀತ ಸಂಗೀತ ಏನು ಹೇಳಿದ್ರು, ಸರಿ ಮೇಡಮ್ ಇಷ್ಟು ಜನಕ್ಕೆ ಸೀರೆ ಬೇಕು ಅಂದಾಗ ನಾನೇ ತಲುಪಿಸ್ತೀನಿ, ನಮ್ಮ ಮಗ್ದವ್ರ ಹತ್ರ ಡೈರೆಕ್ಟಾಗಿ ತೊಗೊಂಡು ಬಂದು ನಾನು ತಲುಪಿಸ್ತೀನಿ ಅಂತ ಶುರು ಮಾಡಿದ್ದು. ಇದು ಸಂಗೀತ ಅವರ ಸ್ವಂತ ಮನೆ. ಇತ್ತೀಚೆಗಷ್ಟೇ ಕಟ್ಕೊಂಡಿದ್ರು, ಒಂದು ವರ್ಷ ಆಗಿದೆ. ನಾವು ಗೃಹ ಪ್ರವೇಶಕ್ಕೆ ಸಹಿತ ಬಂದಿರಲಿಲ್ಲ. ಈ ಕೆಳಗಿನ ಮನೆ ಮನೆಯನ್ನು ಪೂರ್ತಿಯಾಗಿ ಸೀರೆಗಳನ್ನು ಇಟ್ಟು ವ್ಯಾಪಾರ ಮಾಡ್ತಾರೆ. ಮೇಲಿನ ಮನೇಲಿ ಅವರು ವಾಸವಾಗಿರ್ತಾರೆ. ಸೊ ಸಂಗೀತ ಅವ್ರಿಗೆ ಇವತ್ತು ಇಳಕಲ್ ಸೀರೆ ಅಂದರೆ ಸಂಗೀತ, ಸಂಗೀತ ಅಂದರೆ ಇಳಕಲ್ ಸೀರೆ ಅನ್ನೋ ಮಟ್ಟಕ್ಕಾಗಿದೆ. ನಮ್ಮ ಬೆಂಗಳೂರಿನ ಗ್ರಾಹಕರು ಎಷ್ಟು ಹಚ್ಕೊಂಡಿದ್ದಾರೆ ಅಥವಾ ಸೀರೆಗಳನ್ನು ವ್ಯಾಪಾರ ಮಾಡ್ಕೋತಾರೆ ಅಂದರೆ, ಅವ್ರನ್ನ ಸಂಗೀತಾಗೆ ಹೇಳ್ತಾ ಇದ್ದಾರಂತೆ, ನೀವು ಬೆಂಗಳೂರಿಗೆ ಬಂದು ಒಂದು ಚಿಕ್ಕದ ಅಂಗಡಿ ಓಪನ್ ಮಾಡಿ, ನಮಗೆ ಈಸಿ ಆಗುತ್ತೆ ಅಂತ. ಸೊ ನಾವು ಹೇಳಿದ್ವಿ, ಧೈರ್ಯವಾಗಿ ಬನ್ನಿ ಸಂಗೀತ, ನಮ್ಮ ಸಬ್ಸ್ಕ್ರೈಬರ್ಸ್ ನಿಮ್ಮ ಕೈ ಹಿಡಿತಾರೆ, ಯೋಚನೆ ಮಾಡಬೇಡಿ ಅಂತ. ನೋಡೋಣ, ಮುಂದೊಂದು ದಿನ ಅಂಥ ದಿನ ಬಂದರೆ ಡೆಫಿನೆಟ್ಲಿ ನಾನು ನಿಮಗೆ ತಿಳಿಸೇ ತಿಳಿಸ್ತೀನಿ. ಬರಲಿ ಆದಷ್ಟು ಬೇಗ ಅಂತ ಆಶಿಸ್ತೀನಿ ಕೂಡ. ಸಂಗೀತ ಅವರ ಮನೆ ಇದು. ನಾವು ನೇರವಾಗಿ ಹೋಟೆಲಿಂದ ಅವ್ರ ಮನೆಗೆ ಹೋಗಿ ಕೂತ್ಕೊಂಡ್ವಿ. ಮೇಡಮ್ ನೀವು ಸದ್ಯಕ್ಕೆ ಮೇಲೆ ಬರಬೇಡಿ, ಇಲ್ಲಿ ಕೂತಿರಿ ಅಂದರು. ಸರಿ ಅಂತೇಳಿ ಕೂತ್ಕೊಂಡೆ. ನಾನು ಅಂದ್ಕೊಂಡೆ ಮೋಸ್ಟ್ಲಿ ಬಿಸಿಲೇನಾದರೂ ಇದೆ ಅದಕ್ಕೆ ಹೇಳ್ತಾ ಇದ್ದಾರೆ ಅಂತ. ಪಾಪ ಇಲ್ಲ, ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದ್ರಿಂದ ನನ್ನನ್ನು ಮೇಲೆ ಬರಬೇಡಿ, ಇಲ್ಲೇ ಕೂತ್ಕೊಳ್ಳಿ ಅಂತ ಹೇಳಿ ಒಂದು ಸರ್ಪ್ರೈಸಿಂಗ್ ಆಗಿತ್ತು ಅವತ್ತು. ಏನು ಮದರ್ಸ್ ಡೇ ಅವತ್ತು, ವಿಶ್ವ ತಾಯಂದಿರ ದಿನ ಆಗಿದ್ದರಿಂದ ಒಂದು ಏನೋ ಒಂದು ರೀತಿ ತೃಪ್ತಿ ಭಾವ, ಆ ಸಂತೋಷ ಇತ್ತು ನಮಗೆ. ಹಿಂದ್ಗಡೆಯಲ್ಲಿ ಪಿಂಕ್ ಡ್ರೆಸ್ ಹಾಕಿರೋದು ನನ್ನ ಸಬ್ಸ್ಕ್ರೈಬರ್ ಆದರೂ ಕೂಡ ತುಂಬ ಕ್ಲೋಸೆಸ್ಟ್ ಫ್ರೆಂಡ್. ಅದೇನೋ ಹೇಳ್ತಾರಲ್ಲ, ವೇವ್ ಲೆಂತ್ ಮ್ಯಾಚ್ ಆದಾಗ ಯಾವ ರಕ್ತ ಸಂಬಂಧವೂ ಬೇಡ, ಅದಕ್ಕಿಂತ ಮಿಗಿಲಾದ ಒಂದು ಬಾಂಧವ್ಯ ಬೆಳೆದೋಗತ್ತೆ ಅಂತ. ಆ ಥರ ಕೆಲವೇ ಕೆಲವು ನನಗೆ ಆತ್ಮಕ್ಕೆ ಕನೆಕ್ಟ್ ಆಗುವಂಥ ಗೆಳತಿಯರಿರೋದು. ಅದರಲ್ಲಿ ಹೇಮಾ ಕೂಡ ಒಬ್ಬರು. ಹೇಳ್ತೀವಲ್ಲ ನಾವು, ವಯಸ್ಸು, ಬಣ್ಣ, ಜಾತಿ, ಧರ್ಮ ಇನ್ನು ಏನೂ ಅಡ್ಡಿ ಬರಲ್ಲ, ನಮ್ಮ ಮನಸ್ಸುಗಳಿಗೆ ಅವ್ರ ಹತ್ತಿರ ಅಂತ ಅನಿಸಿದ್ರೆ ಸಾಕು, ಅದು ಆ ಬಾಂಧವ್ಯ ಬೆಳ್ಕೊಂಡು ಬಿಡುತ್ತೆ. ಆ ಥರ ಒಂದು ಬಾಂಧವ್ಯ ಅವ್ರ ಜೊತೆ ಅಂತ ಹೇಳ್ಬೋದು. ಸುಮಾರು ಈಗ ಒಂದೂವರೆ ಎರಡು ವರ್ಷದಿಂದ ಅವ್ರನ್ನ ಅವರ ಪರಿಚಯ ನನಗೆ ಪರ್ಸ್ನಲಿ ಅವರ ಪರಿಚಯ ಇದೆ. ತುಂಬ ಒಳ್ಳೆಯ ಒಂದು ಕಾನ್ವರ್ಸೇಷನ್ನ ನಾವು ಶೇರ್ ಮಾಡ್ತೀವಿ, ಒಳ್ಳೆ ವಿಚಾರಗಳನ್ನು ಹಂಚ್ಕೊಳ್ಳೋದ್ರಿಂದ ಒಳ್ಳೆ ಗೆಳತಿ. ಅಷ್ಟೇ ಅಲ್ಲ, ಇಲ್ಲಿ ನೆರೆದಿರೋವಂಥ ಅಷ್ಟು ಜನನೂ ನೀವು ನೋಡಿ, ಉತ್ತರ ಕರ್ನಾಟಕದ ಮಂದಿ ನಿಜವಾಗ್ಲೂ ಹೇಳ್ತೀರಿ, ಅವರು ತುಂಬ ಶ್ರೀಮಂತರು, ಅಗರ್ಭ ಶ್ರೀಮಂತರು ಹೃದಯವಂತಿಕೆಯಲ್ಲಿ. ನಾನು ಯಾವಾಗೂ ಹೇಳ್ತೀನಿ, ಆ ಕಡೆ ಜನ ಚೆನ್ನಾಗಿ, ನಾನು ಸಂಗೀತ ಹೇಳ್ತಾ ಇದ್ದೆ, ಸಂಗೀತ ಒಂದು ಫ್ಯಾಮಿಲಿ ಕಪಲ್ ಇದ್ದರೆ ನಮ್ಮ ಊರಿಗೆ ಬರೋಕ್ಕೆ ಹೇಳಿ, ನನಗೆ ಹೆಲ್ಪ್, ಒಂದು ನನಗೆ ಹೆಲ್ಪ್ ಆಗಬೇಕು, ಒಂದು ಅವರಿಗೆ, ಅವ್ರಿಗೂ ಕೂಡ ಒಂದು ಉದ್ಯೋಗದ ಅವಶ್ಯಕತೆ ಅಥವಾ ಒಂದು ನಮ್ಮ ನೆರವು ಬೇಕು ಅನ್ನೋರಿದ್ದರೆ ಬರೋಕ್ಕೆ ಹೇಳಿ, ನಮಗೂ ಸಹಾಯ ಮಾಡಿಸ್ಕೊಂಡು ಅವ್ರಿಗೂ ಏನಾದರೂ ಹೆಲ್ಪ್ ಆಗುತ್ತೆ. ನಿಮ್ಮ ಸೈಡ್ನವರೇ ಬೇಕು, ಯಾಕೆ ಅಂದರೆ ಅಲ್ಲಿ ಜನರ ಮನಸ್ಸು ಪರಿಶುದ್ಧವಾಗಿರುತ್ತೆ, ತುಂಬ ಒಳ್ಳೆಯ ಜನ ಇರ್ತಾರೆ ಅಂತ. ನಿಜ ಹೇಳ್ತೀನಿ, ಉತ್ತರ ಕರ್ನಾಟಕದ ಜನ ಅಂದರೆ ಬೇರೆ ಎಲ್ಲ ಕೆಟ್ಟವರು ಅಂತ ಅನ್ಕೋಬೇಡಿ, ನಾನು ಆ ಥರ ಹೇಳ್ತಾಯಿಲ್ಲ. ಉತ್ತರ ಕರ್ನಾಟಕದ ಜನ ಜೊತೆ ಬೆರೆತು ನೋಡಿ, ಮೊದಲು ಕರೆಯೋದು ಊಟಕ್ಕೆ, ಕಾಲು ತೊಳ್ಕೊಳ್ಳಿ, ಕೈ ತೊಳ್ಕೊಳ್ಳಿ, ಊಟ ಮಾಡಿ ಅಂತ ಹೇಳ್ತಾರೆ. ಅದು ಹೇಳ್ತಾರಲ್ಲ, ಶ್ರೀಮಂತರ ಮನೆ ಮಾತು ಚಂದ, ಬಡವ್ರ ಮನೆ ಊಟ ಚಂದ ಅಂತ ಹೇಳ್ತಾರಲ್ಲ, ಆ ಥರ ಬಡವರು ಶ್ರೀಮಂತರಲ್ಲ, ಉತ್ತರ ಕರ್ನಾಟಕದ ಮಂದಿ ಮಂದಿ ಎಲ್ಲರೂ ಶ್ರೀಮಂತರೇ. ಇಲ್ಲಿ ಬಂದಿರೋರು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್, ಸಂಗೀತನ ಒಂದು ಕಸ್ಟಮರ್ಸ್, ಹಾಗೆ ಅವರ ಕ್ಲೋಸ್ ಗೆಳತಿಯರು, ಅವ್ರದ್ದೊಂದು ಟೀಮ್ ಇದೆ, ಆ ಟೀಮ್ ಗೆಳತಿಯರು. ನಿಮಗೆ ಇನ್ನೂ ಒಂದು ವಿಚಾರದ ಬಗ್ಗೆ ನಾನು ಚರ್ಚೆ ಅನ್ನೋದಕ್ಕಿಂತ ತಿಳಿಸ್ಲು ತಿಳಿಸ್ಲೇಬೇಕು, ತಿಳಿಸ್ತೀನಿ ಕೂಡ. ಹಾಗೆ ಕೆಲವರು ಡ್ರೆಸ್ ಹಾಕೊಂಬಂದಿದ್ರು ಸಂಗೀತನ ಫ್ರೆಂಡ್ಸು, ನಮ್ಮನ್ನೆಲ್ಲ ನೋಡಿದ್ಮೇಲೆ ನಾವು ಇಳಕಲ್ ಸೀರೆ ಉಟ್ಕೊಂಬರ್ತೀವಿ ಅಂತ ಹೋದರು. ಇಲ್ಲಿ ನಾನು ಉಟ್ಟಿರೋ ಸೀರೆ ತುಂಬ ದುಬಾರಿ ಏನಲ್ಲ, ಎರಡು ಸಾವಿರ ರೂಪಾಯಿಯ ಒಳಗಿನ ಸೀರೆ ಇದು. ಇಳಕಲ್ ಸಂಗೀತ ಮತ್ತು ನಮ್ಮ ಸುಹಾಸಿನಿ ಮತ್ತು ನಮ್ಮ ವೀಣಾ ಮೇಡಮ್, ಹುಬ್ಳಿ ಸಿಂಗರ್ ಇದಾರಲ್ಲ ವೀಣಾ ಮೇಡಮ್, ಅವ್ರು ಮೂರೂ ಜನ ನಾವು ಹುಬ್ಳಿಗೆ ಹೋಗಿದ್ವಲ್ಲ ಈವೆಂಟ್ ಮಾಡಲಿಕ್ಕೆ, ನಮ್ಮ ಊರಿನ ಕಡೆ ನೀವು ಬಂದಿದ್ದೀರಾ, ನಮ್ಮ ಕಡೆಯ ಒಂದು ಅಂದರೆ ಬಾಗಣ ಅಂತಾರಲ್ಲ, ಆ ರೀತಿಯಲ್ಲಿ ನನಗೆ ಕೊಟ್ಟಂಥ ಸೀರೆ ಇದು. ಇದನ್ನು ಪಿನ್ ಹಾಕಿ ನಾನು ರೆಡಿ ಮಾಡಿ ಸೀರೆನ ಸುಮಾರು ಒಂದು ನಾಲ್ಕು ತಿಂಗಳು ಮೇಲಾಗಿದೆನೋ, ಐದಾರು ತಿಂಗಳು ಆಯ್ತೇನೋ, ಈವೆಂಟ್ ಆದ ಮೇಲೆ ಒಂದ್ಸರಿ ಉಡೋಣ ಅಂತ ರೆಡಿ ಮಾಡಿದ್ದು, ಅದಕ್ಕೆ ಅಂತ ಒಂದು ಅವಕಾಶ ಸಿಕ್ಕೇ ಇರಲಿಲ್ಲ. ಆದರೆ ನೋಡಿ ಹೇಗಿದೆ ಸಂಗೀತ ಅವರೆಲ್ಲ ಕೊಟ್ಟಂಥ ಸೀರೆ ಉತ್ತರ ಕರ್ನಾಟಕದಲ್ಲೇ ಉಡಬೇಕು ಅನ್ನೋ ಒಂದು ಅದೃಷ್ಟ ನಂದು. ಅವತ್ತು ಹೇಗಿದ್ರು ತೊಗೊಂಡು ಹೋಗಿದ್ದೆ, ಸುಮಾರು ಸೀರೆಗಳನ್ನು ಇಟ್ಕೊಂಡು ಹೋಗಿದ್ದೆ. ಈ ಸಲ ಬಿಜಾಪುರ ಹೋದರೆ ಉಟ್ಕೋಬೇಕು ಅಂತ ಹೇಳ್ತೀನಿ ಮುಂದೆ ಏನೆಲ್ಲ ಆಯಿತು ಅಂತ. ಸೊ ಮದರ್ಸ್ ಡೇ ಅಂತೇಳಿ ಸಂಗೀತ ದೊಡ್ಡ ಕೇಕ್ ಆರ್ಡ್ರ್ ಮಾಡಿದ್ರಂತೆ, ಅವ್ರು ದೊಡ್ಡ ಕೇಕ್ ಇಲ್ಲ ಅಂತೇಳಿ ಚಿಕ್ಕದು ಎರಡು ಕೇಕ್ ಮಾಡಿಕೊಟ್ರಂತೆ. ಒಟ್ಟಂತೂ ಏನಂದರೆ ಮ್ಯಾಟ್ರೇ ಅಲ್ಲ, ಇದು ಯಾವುದು ಮ್ಯಾಟ್ರಲ್ಲ, ಆ ಕಳೆದ ಅಲ್ಲಿ ಕಳೆದಂಥ ಕ್ಷಣಗಳಿದೆ ಅಲ್ಲ, ಅದು ಅದ್ಭುತವಾದ ಕ್ಷಣಗಳು. ಸಂಗೀತನಿಗೆ thanks ಅಂತ ಹೇಳಿದ್ರೆ ತುಂಬ ಚಿಕ್ಕದಾಗತ್ತೆ. ಒಂದು ನನ್ನ ಜೊತೆಲಿ ಹುಟ್ಟಿದ ತಂಗಿ ಏನು ಇದ್ದರೆ ಹೇಗಿರ್ತಾ ಇದ್ರೋ ಸಂಗೀತ ಅವರು ಅಷ್ಟೇ ಆತ್ಮೀಯವಾಗಿ, ಅಷ್ಟೇ ಒಂದು ಪರಿಶುದ್ಧವಾಗಿ ನಮ್ಮ ಸಂಬಂಧಗಳನ್ನ ಉಳಿಸ್ಕೊಂಡು ಬಂದಿದ್ದಾರೆ. ಮೊದಲನೇ ದಿನ ಪರಿಚಯವಾದಾಗ ಇದ್ದ ಸಂಗೀತ ಇವತ್ತಿನವರೆಗೂ ಅದೇ ಹಂಬಲ್ನೆಸ್, ಅದೇ ನಮಗೆ ತುಂಬ ಇಷ್ಟ ಆಗೋದು. ಅವ್ರ ಪ್ರೀತಿ, ಅವ್ರ ಯಜಮಾನ್ರದು. ಅಂದರೆ ನಮ್ಮ ಈವೆಂಟಲ್ಲಿ ಅಥವಾ ನಮ್ಮ GAYU'S GLITZ ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬ ಹೆಣ್ಣಿಗೂ ಅವರ ಯಜಮಾನರೇ ಬೆನ್ನೆಲುಬು. ಹೌದು, ಅಷ್ಟು ಚೆನ್ನಾಗಿ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನನ್ನಿಂದ ಹಿಡಿದು ನಮ್ಮ ಮನೆಯವರು ಇಷ್ಟು ಸಪೋರ್ಟಿವ್ ಇರಲಿಲ್ಲ ಅಂದರೆ ನಾನು ಬಿಜಾಪುರ ಹೋಗಿ ತಲುಪೋಕೆ ಆಗ್ತಾ ಇತ್ತಾ? ಇಲ್ಲ. ಈ ಕ್ಷಣ ನೀವು ಕಣ್ ತುಂಬ್ಕೊಳ್ಳಿ, ನಾನು ನಿಮ್ಮ ಹತ್ರ ಮಾತಾಡೋದು ಇನ್ನೂ ಇದೆ.
ಅಮ್ಮನ ದಿನಾಚರಣೆಯ ಶುಭಾಶಯಗಳು. ಆಕ್ಚುಲಿ ಒಂದು ಒಳ್ಳೆ ದಿನ ಇವತ್ತು, ನಿಮ್ಮೆಲ್ಲರನ್ನೂ ಭೇಟಿ ಮಾಡೋ ಅವಕಾಶ ಸಿಕ್ಕಿದೆ. ಅಂಡ್ thanks ಪೂರ್ತಿ ಸಂಗೀತನ ಹೇಳಬೇಕು. ನಾವು ಏನೋ ಒಂದು ನಮ್ಮ ಒಂದು ಪರ್ಸನಲ್ ರೀಸನ್ ಇಂದ ಬಿಜಾಪುರ ಬರ್ಬೇಕು ಅನ್ಕೊಂಡಿದೀವಿ ಅಂತಂದ್ವಿ.
ಏ ನೀವು ಬರ್ರಿ. ನೀವು
ಏನಕ್ಕೆ ಅಂದ್ರೆ ಪಾಪ ಇವ್ರ ಮನೆ ಕಟ್ಸಿದ್ರು, ಗೃಹ ಪ್ರವೇಶ ಆಯ್ತು, ಬರ್ಲಿಕ್ಕೆ ಆಗ್ಲಿಲ್ಲ. ಮಗಳು ಹುಟ್ಟಿದ್ಲು, ಬರ್ಲಿಕ್ಕೆ ಆಗ್ಲಿಲ್ಲ. ಯಾವಾಗ್ಲೂ ಕಾರಣ ಇರ್ತದೆ, ಅಷ್ಟು ದೂರ ಬರ್ಬೇಕಲ್ಲ ಸಂಗೀತ ಅಂತ. ಸೊ ಇವಾಗ ಬರ್ತೀವಿ ಅಂದ ತಕ್ಷಣ ಸಂಗೀತ ಹೇಳಿದ್ರು, ಮೇಡಮ್ ಈ ಸೈಡ್ ಇರೋ ಸಬ್ಸ್ಕ್ರೈಬರ್ಸ್ ಎಲ್ಲಾರನ್ನೂ ಭೇಟಿ ಆಗೋಣ, ಒಂದ್ ಸ್ವಲ್ಪ ಇನ್ಫಾರ್ಮ್ ಮಾಡ್ರಿ, ನೀವು ಎಷ್ಟ್ ಜನ ಬರ್ತಾರ ಬರ್ಲಿ, ಎಲ್ಲ ವ್ಯವಸ್ಥೆ ನಾನು ಮಾಡ್ಕೋತೀನಿ ಅಂತ. ಪಾಪ ತುಂಬಾ ಶ್ರಮ ತಗೊಂಡು ನಿನ್ನೆ ಬಂದಿದ್ದಾರೆ ಊರಿಂದ, ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ.
Thank you Sangeetha, thank you so much. And ಆ ಪ್ರೀತಿನ ನೀವೆಲ್ಲರೂ ಬಂದಿರೋದಕ್ಕೆ ನಿಮಗೂ ಕೂಡ thank you so much, thank you.
ನೋಡಿದ್ರಲ್ಲ ಈ ಡೆಕೋರೇಷನ್ಸ್, ಈ ಖರ್ಚು ಪ್ರತಿಯೊಂದು ಸಂಗೀತ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ನಿಭಾಯಿಸಿದಂಥದ್ದು. ಈ ಸಬ್ಸ್ಕ್ರೈಬರ್ಸ್ ನೋಡಿ ಕುಟುಂಬ ಸಮೇತ ಬಂದಿದ್ದರು. ಸರ್ ಹೇಳ್ತಾಯಿದ್ರು, ನಮ್ಮ ಮನೆಯವ್ರಿಗೆ ಕರ್ಕೊಂಬರ್ಬೇಕು ಅಂದ್ಕೊಂಡಿದ್ದೆ ನಾನು ಬೆಂಗಳೂರಲ್ಲಿ ಇವೆಂಟಲ್ಲೇ, ಹುಷಾರಿರಲಿಲ್ಲ, ಇವತ್ತು ಅದು ಏನಾದರೂ ಆಗಲಿ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಇಬ್ಬರು ಹೆಣ್ಮಕ್ಳು, ಅವ್ರ ಮಕ್ಕಳು, ಅವ್ರ ಮ ಮನೆಯವ್ರನ್ನ ಕರ್ಕೊಂಡು ಪೂರ್ತಿ ಕುಟುಂಬ ಬಂದು ನನ್ನ ಮಾತಾಡ್ಸ್ಕೊಂಡು ಹೋದರು. Thank you so much, ನಿಮ್ಮೆಲ್ರಿಗೂ ಇಲ್ಲೇ thanks ಹೇಳ್ತೀನಿ. ಇವರು ಸಂಗೀತನ ಫ್ರೆಂಡ್ಸು, ಅಕ್ಕಪಕ್ಕದವರು, ಕಸ್ಟಮರ್ಸು, ಸಬ್ಸ್ಕ್ರೈಬರ್ಸ್ ಎಲ್ಲರೂ ಇದ್ದಾರೆ ಇದರಲ್ಲಿ. ನಾನು ನಿಮ್ಮ ಫ್ಯಾನು, ನಾನು ನಿಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳುವಾಗ ಏನೋ ಒಂದು ರೀತಿ ತೃಪ್ತಿ ಆಗಿಬಿಡುತ್ತೆ. ಅಂದರೆ ಇನ್ನೂ ಲೈಫಲ್ಲಿ ಹತ್ತೋ ಮೆಟ್ಲುಗಳು ಸುಮಾರಿದೆ, ಆದರೆ ಆ ಭಗವಂತ ಪ್ರತಿ ಹೆಜ್ಜೆಯಲ್ಲೂ ನನಗೆ ತೃಪ್ತಿಯನ್ನು ಕೊಡ್ತಾ ಇದ್ದಾನೆ. ಏನು ಸಿಗ್ತಾ ಇದೆಯೋ ಎಲ್ಲೋ ಗೊತ್ತಿಲ್ಲ, ತೃಪ್ತಿ, ಆತ್ಮತೃಪ್ತಿ ಅದು ತುಂಬ ಮುಖ್ಯವಾದದ್ದು. ಬಿಜಾಪುರಲ್ಲಿ ಕಳೆದಂಥ ಪ್ರತಿ ಕ್ಷಣವೂ ಮೋಸ್ಟ್ ಮೆಮೊರೇಬಲ್ ಮಾಡಿದಂಥ ಸಂಗೀತ ಅವರ ಕುಟುಂಬಕ್ಕೆ ನಾನು ಕೃತ ಕೃತಜ್ಞಳಾಗಿರ್ತೀನಿ. ಅವರ ಯಜಮಾನರಿಗೆ, ಮಲ್ಲು ತಾಂಡೇಕರ್ ಅಂತೇಳಿ ಅವರ ಹೆಸರು, ನಾನಿಲ್ಲಿ ಹೇಳಲೇಬೇಕು. ಯಾಕೆ ಗೊತ್ತಾ, ಸಂಗೀತ ಏನೇ ಮಾಡಬೇಕು ಅಂದರೂ ಅವರ ಯಜಮಾನರ ಒಂದು ಪುಷ್, ಅಂದರೆ ನಾನಿದ್ದೀನಿ ನೀನು ನಡಿ, ನಾನಿದ್ದೀನಿ ನೀ ಮಾಡು ಅಂತ ಹೇಳೋಕ್ಕೆ ಒಂದು ಸಪೋರ್ಟ್. ಅದರಲ್ಲೂ ಮೇಲ್ ಸಪೋರ್ಟ್ ಸಿಕ್ಕರೆ ತುಂಬಾ ಅದೃಷ್ಟ ಮಾಡಿರ್ತೀವಿ ನಾವು. ಅವರು ಮುಂದೆ ಹೋದಾಗ ನಮಗೆ ಹಿಂದೆ ಕೆಲಸ ಮಾಡೋದೇನು ತುಂಬ ಕಷ್ಟ ಅಂತ ಅನಿಸಲ್ಲ, ಅಲ್ಲ ಸಾರಿ, ಅವ್ರ ಹಿಂದೆ ಇದ್ದಾಗ ನಾವು ಮುಂದೆ ಕೆಲಸ ಮಾಡೋಕ್ಕೇನು ಕಷ್ಟ ಅಂತ ಅನಿಸಲ್ಲ, ಧಾರಾಳವಾಗಿ ನಾವು ಮುನ್ನುಗ್ಗಿಬಿಡ್ತೀವಿ. ಇಷ್ಟೇ ಬೇಕಾಗಿರೋದು. ಅದನ್ನು ಮಲ್ಲು ಸರ್ ಮಾಡ್ತಾ ಇದ್ದಾರೆ. ಅದರಿಂದ ಸಂಗೀತನೂ ಕೂಡ ಈ ಮಟ್ಟಕ್ಕೆ ಜನರಿಗೆ ಒಂದು ಸೀರೆ ತಲುಪಿಸೋ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗಿದೆ. ಇಳಕಲ್ ಸ ಒಂಥರ ಇಳಕಲ್ ಸೀರೆಯ ಸಂಭ್ರಮ ಆಗಿತ್ತು. ಸಿ ಡ್ರೆಸ್ ಹಾಕೊಂಬಂದಂಥ ಅವ್ರ ಗೆಳತಿಯರೆಲ್ಲ ವಾಪಸ್ ಹೋಗಿ ಮತ್ತೆ ಸೀರೆ ಉಟ್ಕೊಂಬಂದರು. ನನ್ನಿಂದ ಹಿಡಿದು ಎಲ್ಲರೂ ಇಳಕಲ್ ಸೀರೆ ಉಟ್ಕೊಂಡಿದ್ರಿಂದ ಏನೋ ಒಂದು ರೀತಿ ಸಂಭ್ರಮ ಅವತ್ತು. ಇಳಕಲ್ ಸೀರೆ ಜಾತ್ರೆ ಅಂತ ಹೇಳ್ತಾ ಇದ್ದೆ ನಾನು, ಅಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು. ಎಷ್ಟೊಂದು ಜನ ಬಂದರು, ಎಷ್ಟು ಪ್ರೀತಿ ಕೊಟ್ಟರು ಅಪ್ಪ. ಹಾಗೆ ಸಂಗೀತನ ನೋಡಿ ನನಗೊಂದು ಸ್ವಲ್ಪ ಹೊಟ್ಟೆ ಕಿಚ್ಚು ಬಂತಪ್ಪ. ಏನಕ್ಕೆ ಅಂತಂದರೆ ಸಂಗೀತನಿಗೆ ಅಕ್ಕ ಪಕ್ಕ ಇವ್ರು ನೋಡಿ, ಸಂಗೀತನ ನೇಬರ್ಸ್ ಮನೆ ಎದುರುಗಡೆ ಇರೋದು. ಇವತ್ತು ಏನಾಗ್ತದೆ, ಜಾತಿ ಧರ್ಮ ಹಿಂದೂ ಮುಸ್ಲಿಂ ಅಂತೆಲ್ಲ ಹೊಡೆದಾಡ್ತಾ ಇದ್ದೀವಿ. ನಮ್ಮಲ್ಲಿ ಇರೋ ಒಳ್ಳೆಯವ್ರನ್ನ ಗುರ್ತಿಸೋಕ್ಕಾಗ್ತಿಲ್ಲ ನಮಗೆ, ನಮ್ಮಲ್ಲಿರೋ ಕೆಟ್ಟವ್ರನ್ನ ನೇರವಾಗಿ ನಿಷ್ಠುರವಾಗಿ ಮಾತಾಡ್ಲಿಕ್ಕೆ ಆಗ್ತಾಯಿಲ್ಲ ನಮಗೆ, ಅಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ಆದರೆ ಸಂಗೀತನ ಅದೃಷ್ಟ ನೋಡಿ, ಯಾವ ಜಾತಿ ಧರ್ಮ ಭೇದ ಭಾವ ಇಲ್ದೇ ಎಷ್ಟು ಜನ ಫ್ರೆಂಡ್ಸ್ ಗೊತ್ತಾ. ಸಂಗೀತ ಒಂದು ಸಣ್ಣ ಕೆಲಸ ಮಾಡಬೇಕು ಅಂದರೆ ಎದುರುಗಡೆ ಮನೆಯಲ್ಲಿರೋ ಈ ಮುಸ್ಲಿಂ ಬಾಂಧವರು ಪ್ರತಿಯೊಂದು ಜವಾಬ್ದಾರಿ ತಗೊಂಡು ಅವ್ರ ಮಕ್ಕಳನ್ನ ಇವ್ರ ಮಕ್ಳ ಥರನೇ ನೋಡಿಕೊಂಡು ಪ್ರತಿಯೊಂದಕ್ಕೂ ಕೈ ಜೋಡಿಸ್ತಾರಂತೆ. ಅದೇ ರೀತಿ ಸಂಗೀತನಿಗೆ ಅಂಗಡಿಯಲ್ಲಿ ಸಹಾಯ ಮಾಡ್ತಾ ಇರೋ ನಿರ್ಮಲಾ ಅವ್ರಿಗೂ ಕೂಡ ನಾನು thanks ಹೇಳ್ತೀನಿ. Because ಅಷ್ಟು ಅಚ್ಚುಕಟ್ಟಾಗಿ ಸಂಗೀತನಿಗೆ ಮೂರು ತಿಂಗಳು ಮಗು ಇದ್ದಾಗಲಿಂದ ಹಿಡಿದು ಮೀನ್ಸ್ ಸಂಗೀತ ಡೆಲಿವರಿ ಆಗಿ ಮೂರೇ ದಿನಕ್ಕೆ ನಾವು ಈವೆಂಟ್ ಮಾಡಿದ್ವಿ. ಆ ಮೂರು ದಿನದ ಈವೆಂಟ್ಗೆ ಎಲ್ಲ ಪ್ಯಾಕ್ ಮಾಡಿಸ್ಕೊಟ್ಟಿದ್ದು ಕೂಡ ಸಂಗೀತನೇ ಖುದ್ದಾಗಿ. ಡೆಲಿವರಿ ಆಗೋ ತನಕನೂ ಈವೆಂಟ್ ಅಟೆಂಡ್ ಆಗಿ, ಡೆಲಿವರಿ ಆಗಿ ಮೂರು ತಿಂಗಳು ಮಗುನ ಹುಬ್ಳಿ ಈವೆಂಟಿಗೆ ಕರ್ಕೊಂಡು ಬಂದಿದ್ದು, ಎಲ್ಲದೂ ಸಾಧ್ಯ ಆಗಿದ್ದು ಅವ್ರಿಗೆ ಇರೋಂಥ ಈ ಬಳಗ, ಈ ಬಂಧು ಬಾಂಧವರು. ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ಸಾಲದು. ಅಷ್ಟು ಚೆನ್ನಾಗಿ ಅವರಿಗೆ ಸಪೋರ್ಟ್ ಮಾಡಿಕೊಂಡು ಕೈ ಜೋಡಿಸ್ತಾರೆ. ಈ ಥರ ಎಲ್ಲರೂ ಕೈ ಜೋಡಿಸ್ತಾರೆ. ತುಂಬ ಖುಷಿಯಾಗಿ, ತುಂಬ ಸುಲಭವಾಗಿ ನಾವು ಕಾರ್ಯಕ್ರಮಗಳನ್ನಾಗಲಿ ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳ್ತೀನಿ. ಏನಂದರೆ ನಮ್ಮ ಅರುಣ ಇದ್ದಾರೆ, ಆರ್ಯನ್ಸ್ food ಪ್ರಾಡಕ್ಟ್ಸ್ ಅಂತ ನಿಮ್ಗೆಲ್ರಿಗೂ ಗೊತ್ತು. ಅರುಣನ್ ಸಾಂಬಾರು ಪುಡಿ ಆಗಲಿ, ಇಡ್ಲಿ ಸಾಂಬಾರು ಪುಡಿ, ರಸಂ ಪುಡಿ, ಪುಳಿಯೋಗರೆ ಪೌಡರು ಫೇಮಸ್, ನಮ್ಮಲ್ಲಂತೂ ತುಂಬಾ ಫೇಮಸ್ ಅರುಣಂದು. ಸೊ ಅರುಣ ತಂಗಿ ಮದುವೆ ಮಾಡ್ಕೊಂಡಿರೋದು ಬಿಜಾಪುರದಲ್ಲಂತೆ. ಅವ್ರ ತಂಗಿ ಲಾಸ್ಟಿಗೆ ಬಂದರು, ಖುಷಿ ಆಗ್ಬಿಡ್ತು ನಮಗೆ ನೋಡಿ. ಏನು ಗೊತ್ತಾ, ನಮ್ಮವ್ರು ಯಾರೋ ಒಬ್ರು ಸಿಕ್ಬಿಟ್ರು ಅನ್ನೋ ಥರ ಒಂದು ಖುಷಿ. ಬಿಜಾಪುರದಲ್ಲಿ ಬಿಜಾಪುರಕ್ಕೆ ಹೋದ್ಮೇಲೆ ಬಿಜಾಪುರಲ್ಲಿ ಏನೆಲ್ಲ ಫೇಮಸ್ ಇದೆ ಅದನ್ನು ನೋಡಬೇಕಂತ ನಮ್ಗೆ ಆಸೆ ಆಯಿತು. ಸೊ ಗೋಲ್ ಗುಂಬಜ್ಗೆ ಹೋಗಿದ್ವಿ, ಹಾಗೆ ಬಿಜಾಪುರದಲ್ಲಿರುವಂಥ ತುಂಬ ವಿಶೇಷವಾದ ದೇವಸ್ಥಾನಗಳಿಗೆ ಹೋದ್ವಿ. ಅಷ್ಟೇ ಅಲ್ಲದೆ ಗುಡ್ಡಾಪುರಕ್ಕೆ ಹೋದ್ವಿ, ದಾನಮ್ಮ ದೇವಿ ದರ್ಶನ ಮಾಡ್ಕೊಂಬರೋಣ ಅಂತ. ಅದು ಅಲ್ಲದೆ ನನ್ನ ಫ್ರೆಂಡ್ ಇದ್ದಾರಲ್ಲ ಹೇಮಾ, ಅವರ ಮನೆಗೆ ಹೋದ್ವಿ. ಪ್ರತಿ ಕ್ಷಣ ನಾವು ಅಲ್ಲಿ ಕಳೆದಂಥ ಪ್ರತಿ ಕ್ಷಣವೂ ಜೀವನ ಪೂರ್ತಿ ನಾವು ನೆನಪಿಟ್ಕೊಳ್ಳೋಂಥ ಕ್ಷಣಗಳು. ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರುವಂಥ ಸಬ್ಸ್ಕ್ರೈಬರ್ಸ್ ಇದ್ದರೆ ಮುಂದೆ ವ್ಲಾಗಲ್ಲಿ ನೀವು ನೋಡ್ತೀರಾ, ನಿಮಗೂ ಕೂಡ ಅಷ್ಟೇ ಇಷ್ಟ ಆಗುತ್ತೆ. ಏನಿರ್ಬೋದು ಅಂತ ಕಾತುರವಾಗಿ ಕಾಯ್ತಾ ಇರ್ತೀರ ಡೆಫಿನೆಟ್ಲಿ. ಬಟ್ ಆ ವ್ಲಾಗನ್ನು ನಾನು ನಾಳೆ ನಾಡಿದ್ದು ಈ ಥರ ಶೇರ್ ಮಾಡ್ತೀನಿ, ತುಂಬ ಇದೆ. ಇವರು ನಮ್ಮ ಅರುಣಾನ ತಂಗಿ, ನನಗಂತ ಚಟ್ನಿ ಮಾಡ್ಕೊಂಬಂದಿದ್ರು. ಈ ಪ್ರೀತಿ ಅಲ್ವಾ, ಏನು ಕೊಡಬೇಕಪ್ಪ ನಾವು ನೋಡಿ. ನಾವು ನಾನೇನು ಮಾಡ್ತೀನಿ, ವೀಡಿಯೋಸ್ ಮಾಡಿ ಹಾಕ್ತೀನಿ, ಅದನ್ನು ನೋಡ್ತೀರಾ. ನಮಗೆ ಯೂಟ್ಯೂಬಿಂದ ಒಂದಿಷ್ಟು ಸ್ಯಾಲ್ರಿ ಅಂತಲೂ ಬರುತ್ತೆ. ನೀವು ನೋಡ್ತಾ ಇರೋದು ನೀವು ಅಲ್ವಾ, ನಾನು ನಿಮಗೇನು ಕೊಟ್ಟೆ? ವೀಡಿಯೋ ಬಿಟ್ಟರೆ ನಾನು ಏನೂ ಮಾಡಿಲ್ಲ. ಆದರೆ ನೀವು ಪ್ರೀತಿಯಿಂದ ಬಂದು ನನಗೆ ಅದಕ್ಕೂ ತಂದು ಕೊಡೋದು, ಇದು ತಂದು ಕೊಡೋದು. ಸಂಗೀತನ ಫ್ರೆಂಡ್ಸು ಕೂಡ ಗಿಫ್ಟ್ ಕೊಟ್ಟರು. ಹಾಗೆ ಸಂಗೀತ ಒಂದು ಮುತ್ತಿನ ಸರ ನನಗೊಂದು ಗಿಫ್ಟ್ ಕೊಟ್ಟರು. ನಿಜ ಹೇಳ್ತೀನಿ, ಯಾವುದನ್ನು ಅಪೇಕ್ಷೆ ಪಡಲ್ಲ ನಾನು. ನಾನು ಎಲ್ರಿಗೂ ಹೇಳೋದಿಷ್ಟೇ, ಯಾವುದನ್ನು ಯಾರಿಂದನೂ ಅಪೇಕ್ಷೆ ಪಡಲ್ಲ. ಭಗವಂತ ನಮಗೆ ಇವತ್ತು ಅಯ್ಯೋ ನನಗೆ ಈ ಕೊರತೆ ಇದೆ ಅಯ್ಯೋ ಅನ್ನಲ್ದಂಗೆ ನನಗೆ ಜೀವನ ನಡೆಸೋಕ್ಕೆ ಸಾಕು ಸಾಕು ಅನ್ನೋಷ್ಟು ನನಗೆ ಇದೆ, ಸಾಕು. ನಮಗೆ ಅತಿ ಆಸೆ ಅಂತ ಇಲ್ಲ. ನಾವು ಪಾಲಿಸ್ಕೊಂಬಂದಿರೋದಿಷ್ಟೇ, ಜೀವನದಲ್ಲಿ ಯಾವತ್ತಿಗೂ ಇನ್ನೂ ಬೇಕು ಮತ್ತೂ ಬೇಕು ಅನ್ನೋದು ನಮಗೆ ಆ ಆಸೆನೇ ಕೊಡಬೇಡಪ್ಪ ಭಗವಂತ ಅಂತ. ಕಷ್ಟಪಟ್ಟು ದುಡಿತಾ ಇದ್ದೀವಿ. ಕಷ್ಟಪಟ್ಟು ದುಡಿದು ಅಲ್ಲಿ ಉಳಿತಾಯ ಮಾಡಿದ್ರಲ್ಲಿ ಮಗನ ಓದಿಸ್ಕೊಂಡು ಈಗ ಒಂದು ಮನೆ ಅಂತ ಮಾಡ್ಕೊಳ್ತಾ ಇದ್ವಿ. ಮನೆ ಮುಗಿದ್ರೆ ಮುಗೀತು, ನಮಗೆ ಲೈಫಲ್ಲಿ ಇನ್ಯಾವುದೇ ಆಸೆ ನಮಗಿಲ್ಲ. ಇನ್ನು ಮುಂದಕ್ಕೆ ಏನು ನಾವು ಆಸ್ತಿ ಮಾಡಬೇಕು ಅನ್ನೋದು ನಮಗಿಲ್ಲ. ಸೊ ಈ ತೃಪ್ತಿ ಭಾವನೆ ಬಂದ ಮೇಲೆ ನಮಗೆ ಲೈಫಲ್ಲಿ ಯಾರಿಂದನೂ ಏನೂ ಅಪೇಕ್ಷೆ ಪಡಲ್ಲ. ನನ್ನ gayus glitz ಕುಟುಂಬದವ್ರಿಗೂ ಈ vlog ಮೂಲಕನೇ ಹೇಳ್ತಾ ಇದ್ದೀನಿ, ನಾನು ಯಾರಿಂದನೂ ಏನನ್ನೂ ಅಪೇಕ್ಷೆ ಪಡಲ್ಲ. ದಯವಿಟ್ಟು ನಿಮ್ಮ ಪ್ರೀತಿ, ಈ ವಿಶ್ವಾಸಗಳನ್ನು ಕೊನೆಯವರೆಗೂ ವರೆಗೂ ಉಳಿಸ್ಕೊಂಡು ಹೋಗೋಣ. ಇದು ನಮ್ಮೆಲ್ಲರ ಜವಾಬ್ದಾರಿ ಅಂತೀನಿ. ಸಮಾಜಮುಖಿಯಾಗಿ ಕೆಲಸ ಶುರು ಮಾಡಿದ್ದೀವಿ, ಸಮಾಜಮುಖಿಯಾಗಿ ಕೆಲಸ ಮಾಡ್ಕೊಂಡು ಹೋಗೋಣ. ಎಷ್ಟು ಜನ ಇದ್ದಾರೆ ನಮ್ಮಲ್ಲಿ, ತುಂಬ ಜನ ನನ್ನ gayu's glitz ಕುಟುಂಬದಲ್ಲಿ. ಉದಾಹರಣೆಗೆ ಹೇಳ್ಬೇಕಂದ್ರೆ ಹರಿಪ್ರಿಯಾ ಅವ್ರು ತಗೊಳ್ಳೋಣ, ಒಂದು ಆಯುರ್ವೇದ, ತನ್ನ ತಾತ ಮಾಡ್ತಾ ಇದ್ದಂಥ ಆಯುರ್ವೇದ ಔಷಧಿನ ನೋಡಿಕೊಂಡು ತಾತನಿಗೆ ಸಹಾಯ ಮಾಡಿಕೊಂಡು ಅದನ್ನು ಕಲ್ತ್ಕೊಂಡು ಬೆಳೆದಂಥ ಆ ಮೊಮ್ಮಗಳು ತಾತನ ಹೆಸರು ಉಳಿಸ್ಬೇಕು, ಸಮಾಜಕ್ಕೆ ಏನಾದರೂ ಕೊಡಬೇಕು ಅಂತ ಆಯುರ್ವೇದ ಪ್ರಾಡಕ್ಟ್ಸ್ನ ಮಾಡೋಕ್ಕೆ ಶುರು ಮಾಡಿದರು. ಒಂದು ಎರಡು ಈ ಥರ ಮಾಡ್ಕೋತಾ ಜನರಿಗೆ ಅದು ಉಪಯೋಗ ಆಗತ್ತೆ, ಇದು ಉಪಯೋಗ ಆಗತ್ತೆ ಅಂತ ಮಾಡೋಕ್ಕೆ ಶುರು ಮಾಡಿದ್ದು. ಎಷ್ಟರ ಮಟ್ಟಿಗೆ ಜನ ಅಡಿಕ್ಟ್ ಆಗಿದ್ದಾರೆ ಅಂದರೆ ಪ್ರತಿ ವ್ಲಾಗಲ್ಲೂ ಒಂದು ಕಮೆಂಟ್ ಬಂದಿರುತ್ತೆ, ಹರಿಪ್ರಿಯ ಅವರಿಂದ ಇಷ್ಟು ನನಗೆ ಒಳ್ಳೆಯದಾಯಿತು, ಅದು ಒಳ್ಳೆಯದಾಯಿತು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಫೋನ್ ಎತ್ತಿಬಿಟ್ಟು ಸಮಾಧಾನ ಕಸ್ಟಮರ್ ಜೊತೆ ಮಾತಾಡಿ ಅವ್ರಿಗೆ ಏನು ಬೇಕು ಅಂತ ಮಾಡಿ ಕೊಡೋದಾಗಲಿ, ಅಷ್ಟೇ ಅಲ್ಲ, ದುಡ್ದಿದ್ದ ಹಣನ ನನಗೇ ಎಲ್ಲ ಬೇಕು ಅನ್ನೋದಕ್ಕಿಂತ ಹೆಚ್ಚು ಅವರು ದಾನ ಧರ್ಮ ಪೂಜೆ ಪುನಸ್ಕಾರಗಳಲ್ಲಿ ಅವರು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಇದೇ ಥರ ನಮ್ಮಲ್ಲಿರೋ ಒಬ್ಬೊಬ್ಬರು ಒಂದೊಂದು ಒಂದೊಂದು ಒಳ್ಳೆಯ ವಿಚಾರಗಳನ್ನು ಇಟ್ಕೊಂಡೇ ಇವತ್ತು ಒಂದು ಉದ್ಯೋಗನ ಮಾಡ್ತಾ ಇದ್ದಾರೆ. ನಮ್ಮ ಗದಗಿನ ಮಂಜುಳಾ ಅವರು ಅರ್ಶಿನ ಕುಂಕುಮ ಮಾಡೋದಾಗಲಿ, ನಮ್ಮ ತಾರ ಒಂದೇ ಒಂದು ದೇಸಿ ಹಸುನ ಇಟ್ಕೊಂಡು ತಾ ಸಾಂಬ್ರಾಣಿ ಗಂಧದ ಕಡ್ಡಿಗಳನ್ನ ಮಾಡಿ ಕೊಡೋದಾಗಲಿ, ಈ ರೀತಿ ಉದಾಹರಣೆಗಳನ್ನು ನಾನು ಕೊಡ್ತಾ ಹೋದರೆ ಒಬ್ಬೊಬ್ಬರು ಒಂದೊಂದು ಉದ್ದೇಶಗಳನ್ನು ಇಟ್ಕೊಂಡೇ ಇವತ್ತು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಸಂಗೀತ ಆಸೆ ಪಟ್ಟಾಗೆ ತವರು ಮನ್ ತವರೂರಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು ಅಂದಿದ್ದು ಇವತ್ತು ನಿಜವಾಗ್ಲೂ ಹೇಳ್ತೀನಿ, ಸುಮಾರು ಸುಮಾರು ನೇಕಾರರು ಸಂಗೀತನಿಗೆ ಕೊನೆಯವರೆಗೂ ಕೃತಜ್ಞರಾಗಿರಬೇಕು. ಅಷ್ಟು ಒಳ್ಳೆಯ ಕೆಲಸನ ಸಂಗೀತ ಮಾಡ್ತಾ ಇದ್ದಾರೆ. ದೇಶ ವಿದೇಶಗಳಿಗೆ ಇಳಕಲ್ ಸೀರೆಗಳು ಇವತ್ತು ಹೋಗಿ ತಲುಪ್ತಾ ಇದೆ ಅಂದರೆ ಅದಕ್ಕೆ ಸಂಗೀತನೇ ಕಾರಣ. ಇವರೇ ನಾ ಹೇಳಿದ್ದು ನಮ್ಮ ಅರುಣಾ ಅವರ ಸಿಸ್ಟರ್ ಬಿಜಾಪುರದಲ್ಲೇ ಇರ್ತಾರೆ. ಸೊ ಅವರ ಇಬ್ಬರು ಮಕ್ಕಳು ಕೂಡ ಕರ್ಕೊಂಡು ಪಾಪ ಯಾರ್ಯಾರು ಯಾವ್ಯಾವ ಮೂಲೆಯಿಂದ ಬಂದಿದ್ರೋ ಗೊತ್ತಿಲ್ಲ. ನಾವು ಅವತ್ತು ಸ್ಕ್ವೇರ್ ಫುಟ್ ಲೆಕ್ಕದಲ್ಲಿ ದಾವಣಗೆರೆನೂ ಬಿಜಾಪುರನೂ ಕಂಪೇರ್ ಮಾಡ್ತಾ ಇದ್ವಿ. ಸೊ ನಮ್ಮ ದಾವಣಗೆರೆಯಿಂದ ಎರಡು ಪಟ್ಟು ದೊಡ್ಡದಾಗಿದೆ ಬಿಜಾಪುರ ಜಿಲ್ಲೆ, ಅಂದರೆ ಬಿಜಾಪುರ ಸಿಟಿ ನಮ್ಮ ದಾವಣಗೆರೆ ಸಿಟಿಗಿಂತ ಎರಡರಷ್ಟು ದೊಡ್ಡದಾಗಿದೆ. ಸೊ ನಾವು ಒಂದು ಕಾಲು ಭಾಗನೂ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲಿಲ್ಲ. ಕೆಲವೊಂದು ಜಾಗಗಳಿಗೆ ಹೋದ್ವಿ, ನೋಡಿದ್ವಿ, ಬಂದ್ವಿ, ಬಟ್ ಎಲ್ಲದನ್ನು ನೋಡೋಕ್ಕಾಗಲಿಲ್ಲ. ಇಲ್ಲಿ ಗ್ರೀನ್ ದುಪಟ್ಟ ಹಾಕ್ಕೊಂಡಿದ್ದಾರೆ ನೋಡಿ, ಅವರು ಈ ಗೋಲ್ಡ್ ಸ್ಮಿತ್ಸ್ ಅಂದರೆ ಗೋಲ್ಡ್ ಕೆಲಸ ಮಾಡ್ತಾರಂತೆ. ಅವರು ಡಿಸೈನ್ ಮಾಡಿದಂಥ ಮುತ್ತಿನ ಸರ ಸಂಗೀತ ಮಾಡಿಸಿರೋದು, ಅವರು ಡಿಸೈನ್ ಮಾಡಿರೋಂಥ ಮುತ್ತಿನ ಹಾರ ತುಂಬ ಬ್ಯೂಟಿಫುಲ್ ಆಗಿತ್ತು. ಭಾಳ ಮುಜುಗರನೂ ಆಯಿತು, ಯಾಕೆಂದರೆ ನನಗೆ ಈ ಥರ ಎಲ್ಲ ಇಸ್ಕೊಳ್ಳೋಕ್ಕೆ ಮಾಡೋಕ್ಕೆ ನಂಗೆ ಸರಿ ಅನಿಸಲ್ಲ. ಆದರೆ ಇಷ್ಟು ಜನ ನಿಂತ್ಕೊಂಡು ಬಲವಂತ ಮಾಡಿ ನನಗೆ ಕೊಟ್ಟಾಗ ಅದೇನೋ ಒಂದು ರೀತಿ ಹೇಳ್ತೀನಲ್ಲ, ಭಾಳ ಒಂದು ಒತ್ತಾಯ ಮಾಡಿಸ್ಕೊಂಡಾಗ ತುಂಬ ಏನೋ ಇವರು ಇಷ್ಟು ಇದು ಮಾಡ್ತಾರೆ ಅಂತ ಅಂದ್ಕೊಂಡ್ಬಿಡ್ತಾರೇನೋ ಅಂತಲೂ ಅನಿಸ್ಬಿಡುತ್ತೆ. ನಂಗೆ ಅಲ್ಲಿ ಆಲ್ರೆಡಿ ಮುಖದಲ್ಲೇ ಭಾವನೆಗಳು ಬದಲಾಗ್ಬಿಡ್ತು. ಛೇ ಏನಪ್ಪ, ಯಾಕೆ ಇವರಿಗೆಲ್ಲ ಇಷ್ಟು ಕಷ್ಟ ಆಗುತ್ತಲ್ವ, ಯಾಕೆ ಹಿಂಗೆ ಮಾಡ್ತಾರೆ ಅಂತಲೂ ಅನಿಸ್ಬಿಡ್ತು ನನಗೆ. ಆದರೆ ತುಂಬ ಚೆನ್ನಾಗಿದೆ ಆ ಮುತ್ತಿನ ಸರ. ನಿಮಗೆ ಡೆಫಿನೆಟ್ಲಿ ನೆಕ್ಸ್ಟ್ ನಾನು ನಿಮಗೆ ಗೋಲ್ಡ್ vlog ಮಾಡಲೇಬೇಕು.
ಆರ್ ಎಮ್ ಜೆ ಎಮ್ ಶಾಪಲ್ಲಿ ನಾನು ಏನೆಲ್ಲ gold light weight gold jewellery ನಾನು ಹಾಕ್ಕೊಳ್ತೀನಲ್ಲ, ಮಾಡಿಸಿರೋದು ಏನೆಲ್ಲ ಇದೆ ಅದನ್ನು ನಾನು ಯಾವಾಗಾದರೂ ಲಾಕರಿಂದ ತಂದು ನಿಮಗೆ ತೋರಿಸಿ ಇಡ್ತೀನಿ. ಯಾಕಂದರೆ ತುಂಬ ಜನ ಕೇಳ್ತಾ ಇದ್ದಾರೆ ಡಿಸೈನ್ಸ್ನ. ಅದನ್ನು ತೋರಿಸುವಾಗ ಈ ಮುತ್ತಿನ ಸರ ಕೂಡ ನಿಮಗೆ ತೋರಿಸ್ತೀನಿ, ಡೆಫಿನೆಟ್ಲಿ ತೋರಿಸ್ತೀನಿ. ಹಾಗೆ ಅವರ ಮನೆ ಎದುರು ಭಾಗದಲ್ಲಿರೋ ಅಂತ ಹೇಳಿದ್ನಲ್ಲ ಮುಸ್ಲಿಂ ಬಾಂಧವರು ಅಂತ, ಅವ್ರ ಮನೆಗೆ ನಮ್ಮನ್ನು ಹೊರಟಾಗ ಇಲ್ಲ ಮೇಡಮ್ ಇಲ್ಲೂ ಬಂದು ಹೋಗ್ರಿ ಅಂತ ಅವ್ರ ಮನೆಗೆ ಕರೆದು ಐಸ್ ಕ್ರೀಮ್ ಕೊಟ್ಟರು. ಹಾಗೆ ನಾವು ಊರಿಂದ ವಾಪಸ್ ಬರುವಾಗ ಸಂಗೀತನ ಮನೇಲಿ ಒಂದು ಅದ್ಭುತವಾಗಿ ಊಟ ಮಾಡ್ಕೊಂಡು ಬಂದ್ವಿ, ರೊಟ್ಟಿ ಊಟ. ಆಗ ಅವರು ಸ್ವೀಟ್ ಮಾಡಿ ಕಳಿಸಿದ್ರು. ನೋಡಿ, ನಾನು ಯಾರೋ ಅವ್ರು ಯಾರೋ, ನಮಗೂ ಅವ್ರಿಗೂ ಯಾವುದೇ ಸಂಬಂಧ ಇಲ್ಲ, ಆದರೆ ಆ ಪ್ರೀತಿ ಆ ವಿಶ್ವಾಸಗಳನ್ನು ಇಟ್ಕೊಂಡಿದಾರಲ್ಲ, ಅದು ಅದೇ ಬೆಲೆ ಕಟ್ಟಲಾರದು. ಇವರು ಹೇಮಾ ಮತ್ತು ಹೇಮಾ ಅವರ ತಾಯಿ ಪಕ್ಕದಲ್ಲಿ, ಅವರು ನನ್ನ ಆ್ಯಕ್ಚುಲಿ ಪರಿಚಯನೇ ಮಾಡಿಸ್ಲಿಲ್ಲ, ಅವರ ತಾಯಿಯವರು. ಅವ್ರಿಗೆ ತುಂಬ ಏನಂದರೆ ಆಪ್ರೇಷನ್ ಆಗಿ ಒಂದು ಕೆಲವೇ ದಿನದಲ್ಲಿ ಅವರು ಬ್ಯಾಂಗ್ಳೂರಲ್ಲಿ ಇದ್ರಂತೆ. ಮಲ್ಲೇಶ್ವರಮಲ್ಲಿ ಈವೆಂಟ್ ನಡೆಯುವಾಗ ಹೇಮಾ ಅವರು ಇಲ್ಲಮ್ಮ ನೀನು ಬರಲೇಬೇಕು, ಕರ್ಕೊಂಡು ಹೋಗ್ತೀನಿ ಬಾ ಅಂಥೇಳಿ ಆಪ್ರೇಷನ್ ಆದವ್ರನ್ನ ಕರ್ಕೊಂಡು ಬಂದಿದ್ರಂತೆ. ನನಗೆ ಅದು ಕೇಳಿ ತುಂಬ ಆಶ್ಚರ್ಯ ಆಯಿತು. ಅವರು ಕೂಡ ಎಷ್ಟೊಂದು ಅಭಿಮಾನದಿಂದ ಬಂದಿದ್ದರು ಮಾತಾಡ್ಸ್ಕೊಂಡು ನೋಡ್ಕೊಂಡು ಹೋಗೋಕ್ಕೆ, ನಾಳೆ ನಮ್ಮ ಮನೆಗೆ ಬನ್ನಿ ಅಂತ ಹೇಳೋದ್ರು. ಸೊ ಈ ಬಿಜಾಪುರದ್ದು ಎಷ್ಟು ಬ್ಯುಸಿಯಾಗಿ ಹೋಗಿ ನಾವು ಅಲ್ಲಿ ಹೋಗಿ ಎಲ್ ಎಲ್ಲರ ಮನೆಗೂ ಹೋಗಿದ್ವಿ, ಹಾಗೆ ಜಾಗಗಳನ್ನು ನೋಡ್ಕೊಂಡು ಬಂದ್ವಿ. ಹಾಂ, ಟೋಟಲಿ ಮೋಸ್ಟ್ ಮೆಮೊರೇಬಲ್ trip ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಸೊ ಸಂಗೀತನ ಫ್ರೆಂಡ್ಸ್ ಏನಿದ್ದಾರೆ ಅವರು ಸಂಗೀತನ ಅಂದರೆ ಸಂಗೀತ ಹೇಳ್ತಾಯಿದ್ರು, ಮೇಡಮ್ ಇವರು ಎಲ್ಲರಿಂದನೇ ನಾನು ಇವತ್ತು ಏನೇ ಮಾಡಿದ್ರು, ಏನೇ ನಾನು ಬಿಜಾಪುರದಲ್ಲಿ ವಾಸ ಮಾಡ್ತಾಯಿದ್ರು, ಇವರು ನನ್ನ ಗೆಳತಿಯರಿಂದನೇ ಆಗ್ತಾಯಿರೋದು, ಇವರೆಲ್ಲರ ಸಪೋರ್ಟಿಂದನೇ ನಾವು ಇಷ್ಟರ ಮಟ್ಟಿಗೆ ಇವತ್ತು ಬಿಸ್ನೆಸ್ ಮಾಡೋಕ್ಕೆ ಸಾಧ್ಯ ಆಗಿರೋದು ಅಂತ. ಇದನ್ನು ಕೇಳುವಾಗ ಎಷ್ಟು ಖುಷಿ ಆಗುತ್ತೆ ಹೇಳಿ. ಎಲ್ರಿಗೂ ಈ ಅದೃಷ್ಟ ಇರಲ್ಲ, ಅಕ್ಕಪಕ್ಕದ ಮನೆಯವ್ರು ಕಿರಿಕಿರಿ ಮಾಡ್ತಾ ಇರ್ತಾರೆ, ಬಿಸ್ನೆಸ್ ಮಾಡಿದ್ರೆ ಸಹಿಸ್ಕೊಳ್ಳದೆ ಇರೋವಂಥ ಜನ ಇರ್ತಾರೆ. ಆದರೆ ಸಂಗೀತನ ಅದೃಷ್ಟ ನೋಡಿ, ಅಕ್ಕಪಕ್ಕದಲ್ಲೂ ಒಳ್ಳೆಯವರು, ಸಂಗೀತನ ಹತ್ರ ಹೆಲ್ಪ್ ಮಾಡೋಕ್ಕೆ ಅಂತ ಶಾಪಲ್ಲಿರೋರು ಒಳ್ಳೆಯವರು, ಟೋಟಲಿ ಪ್ರತಿಯೊಬ್ಬರು ಕೂಡ ಸಂಗೀತನ ಅದೃಷ್ಟಕ್ಕೆ, ಅಥವಾ ಅದೃಷ್ಟ ಅನ್ನೋದಕ್ಕಿಂತ ನಾವು ಹೇಗಿರ್ತೀವೋ ಹಾಗೆ ಅಲ್ವಾ ಪ್ರಪಂಚ. ಸೊ ಸಂಗೀತನ ಒಳ್ಳೆತನಕ್ಕೆ ಜನರು ಹಾಗೆ ಹಚ್ಕೊಂಡಿದ್ದಾರೆ, ಹಾಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಬಿಸ್ನೆಸ್ಸು. ಸಂಗೀತನ ಬಿಸ್ನೆಸ್ ಬೆಳೆದಷ್ಟು ಬೆಳೆದಷ್ಟು ನಮ್ಮ ನೇಕಾರರಿಗೆ ಸಹಾಯ ಆಗುತ್ತೆ. ಯಾಕಂದರೆ ನಮ್ಮ ಮಂಚಿ ಸರ್ ಆಗಲಿ ಸಂಗೀತ ಆಗಲಿ ನೇಕಾರರನ್ನ ಉದ್ದೇಶವಾಗಿ ಇಟ್ಕೊಂಡೇ ಒಂದು ವ್ಯಾಪಾರಗಳನ್ನು ಮಾಡ್ತಾ ಇರೋದು. ಇವತ್ತು ಅಳಿಸಿ ನಶಿಸಿ ಹೋಗ್ತಾ ಇರೋವಂಥ ನೇಯ್ಗೆ ಮಗ್ಗದ ಕೆಲಸಗಾರರು, ಮಗ್ಗದ ಕೆಲಸ ಮತ್ತು ಇಂಥ ಕೆಲವೇ ಕೆಲವು ಕಷ್ಟ ಜೀವಿಗಳಿಂದ ಅದು ಬೆಳಕಿಗೆ ಬರ್ತಾ ಇದೆ. ಆಗಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ, ಇನ್ನಷ್ಟು ಜನರಿಗೆ ಉಪಕಾರ ಆಗೋಂತೆ ಆಗಲಿ. ನಮ್ಮ ಅಳಿಲು ಸೇವೆ ಡೆಫಿನೆಟ್ಲಿ ನನ್ನ ಚಾನಲ್ ಮೂಲಕ ನನ್ನ ಕೈಲಾದಂಥ ಅಳಿಲು ಸೇವೆ ನಾನು ಕೂಡ ಮಾಡ್ತಾ ಇರ್ತೀನಿ. ನನಗೂ ಅದೇ ಹೇಳ್ತೀನಲ್ಲ, ಆ ಭಗವಂತ ನನಗೆ ತೋರಿಸಿರೋ ದಾರಿ ಇದೆ ಏನೋ ಅಂತ ಅನಿಸ್ಬಿಟ್ಟಿದೆ ನನಗೆ.
ಅಷ್ಟರ ಮಟ್ಟಿಗೆ ನನಗೂ ಕೂಡ ಒಂದು ಅವಕಾಶಗಳು ಸಿಗ್ತಾ ಇದೆ. ನಿಮ್ಮನ್ನೆಲ್ಲ ಮುಟ್ಟಕ್ಕೆ ಹೇಗೆ ಸಾಧ್ಯ ಆಗ್ತಾಯಿತ್ತು, ಅಥವಾ ನಿಮ್ಮನ್ನೆಲ್ಲ ತಲುಪುವಂಥ ದಾರಿ ನನಗೆ ಹೇಗೆ ಸಿಗ್ತಾಯಿತ್ತು? ವ್ಲಾಗರ್ಸ್ ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನ ವೀಡಿಯೋ ಮಾಡಿದ್ರು ನನ್ನನ್ನು ಇಷ್ಟು ಪ್ರೀತಿಯಿಂದ ನೀವೆಲ್ಲ ಅಪೇಕ್ಷೆ ಪಡ್ತೀರಾ, ನೋಡ್ತೀರಾ ಅಂತಂದರೆ ಏನೋ ಒಂದು ಒಂದು ಕಿಂಚಿತ್ತಾದರೂ ಸಮಾಜಮುಖಿಯಾಗಿ ಏನೋ ಮಾಡ್ತಾಯಿದ್ದೀನಿ ಅನ್ನೋದು ತೃಪ್ತಿ ನನಗಿದೆ. ಸೊ ಆ ಶಕ್ತಿ ಕೊಡಲಿ ಭಗವಂತ, ನನಗೆ ಶಕ್ತಿ ಕೊಟ್ಟರೆ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ನಾನು ಹೇಳಿದಾಗೆ gayus glitz ಕುಟುಂಬದಲ್ಲಿ ಒಬ್ಬೊಬ್ಬರು ಒಂದೊಂದು ಮುತ್ತುಗಳಂತ ಹೇಳ್ತೀನಿ. ಕೆಲವೊಬ್ಬರಿಂದ ನನಗೂ ಬೇಜಾರಾಗಿದೆ, ಕೆಲವೊಬ್ಬರಿಂದ ನೋವಾಗಿದೆ, ಕೆಲವೊಬ್ಬರ ಸ್ವಾರ್ಥದಿಂದ ನಾವು ನನಗೂ ಕೂಡ ತುಂಬಾ ಅಂದರೆ ಎಲ್ಲೋ ಒಂದು ಕಡೆ ಕೊರಗಿದೆ. ಇದು ಸಂಗೀತ ಅವರ ಕೊನೆಯ ಮ ಅಂದರೆ ಎರಡನೇ ಮಗಳು ಸಮನ್ವಿ. ಮಗುಗೆ ದೃಷ್ಟಿ ಆಗದೆ ಇರಲಿ ಅಂತೀನಿ, ಅಷ್ಟು ಮುದ್ದಾಗಿದೆ ಎರಡು ಮಕ್ಕಳು. ದೊಡ್ಡೋಳನ್ನ ಪರಿಚಯ ಮಾಡಿಸೋಣ ಅಂದರೂ ಅಷ್ಟು ಓಡಾಡ್ತಾ ಇದ್ಲು, ಸರಿಯಾಗಿ ಕೈಗೂ ಸಿಕ್ಕಿಲ್ಲ ಅವಳು, ಹಂಗೆ ಓಡಾಡ್ತಾಳೆ ಅವಳು. ಸೊ ಈ vlog ಇಷ್ಟೇ ಆಗಿತ್ತು. ನಾಳೆ ನಾನು ಎಲ್ಲೆಲ್ಲಿ ಹೋದೆ, ಬೆಳಗಾವಿ ಸಾರಿ ಬಿಜಾಪುರದಲ್ಲಿ ಯಾವ್ಯಾವ ಜಾಗಕ್ಕೆ ಹೋಗಿ ಬಂದ್ವಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಹಾಗೆ ಇನ್ನೂ ಒಂದಿನದು ಅದ್ಭುತವಾದ vlog ಇದೆ, ಮಿಸ್ ಮಾಡದೆ ಅದನ್ನು ನೋಡಿ. ಈ ಸ್ವಲ್ಪನಾದರೂ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಶೇರ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ತಿಳಿಸಿ. Thank you. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ಇದೇ ರೀತಿ ಇದ್ದಲ್ಲಿ ನಾನು ನನ್ನ ಮೂಲಕ ನನ್ನ ಬಳಗ ಹೀಗೆ ಬೆಳೀತಾ ಹೋಗುತ್ತೆ, ಸಮಾಜಮುಖಿಯಾಗಿ ದುಡಿತಾನೆ ಹೋಗುತ್ತೆ. ಅವರೆಲ್ಲರ ಪರವಾಗಿ ನಿಮಗೂ ಕೂಡ ಒಂದು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you for watching my channel. Thank you.